ಡಾಕ್ಟರ್ ಬಾಬಾ ಸಾಹೇಬರನ್ನ ಪರಿವರ್ತನಾ ದಿನದ ಎಲ್ಲ ಸಮಾಜದ ಹಿರಿಯರು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಮತ್ತು ಲಕ್ಷ್ಮೇಶ್ವರ ಪಟ್ಟಣದ ಎಲ್ಲ ಸಾರ್ವಜನಿಕರಿಗೆ ವಿನಂತಿಸುವುದೇನೆ, ಶುಭಾಶಯ ಕೋರುತ್ತೇನೆ. ಆ್ಯಕ್ಚುಲಿ ನಾನು ಬಂದು ಎಂಟು ತಿಂಗಳಾಯಿತು. ಇಲ್ಲೇ ಮುಖ್ಯಾಧಿಕಾರಿ ಅಂತ ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಪುರಸಭೆಗೆ ಎಂಟು ತಿಂಗಳಿಂದ ನಾನು ಮುಖ್ಯಾಧಿಕಾರಿ ಅಂತ ಜಾಯ್ನ್ ಆಗಿದ್ದೀನಿ. ಇದಕ್ಕಿಂತ ಮುಂಚಿತವಾಗಿಯೇ ಈ ಒಂದು ಗದಗಿನ ಅಗಸಿಯಲ್ಲಿ ಮತ್ತು ಅಡ್ರಕಟ್ಟಿಗೆ ಹೋಗೋದ ಮಾರ್ಗದ ಒಂದು ಕಾರ್ನರ್ ಪ್ಲಾಟಲ್ಲಿ ಒಂದು ಹಳೆಯ ಒಂದು ಕಟ್ಟಡ ಇತ್ತು ಬೇರೆ. ಅದನ್ನೇನು ಮಾಡಿದ್ದಾರೆ, ನಾ ಬರುಕಿನ ಬಿಫೋರಲ್ಲಿ ಟೆಂಡರನ್ನು ಕರೆದಿದ್ದಾರೆ. ಏನೋ ಇಲ್ಲೇ ಗಾರ್ಡನ್ ಮಾಡ್ಬೇಕಂತೇಳಿ ನಗರೋತ್ಥಾನದೊಳಗೆ ಇದೊಂದು ಕೂಡ ಪ್ಯಾಕೇಜ್ ಆಗಿದೆ. ಈ ನಗರೋತ್ಥಾನದಲ್ಲೂ ಕೂಡ ಇದು ಕಾಮಗಾರಿ ಯಾವುದೇ ರೀತಿ ವಿಳಂಬ ಆಗಿತ್ತು. ನಾನು ಬಂದು ಅದನ್ನು ನಗರೋತ್ಥಾನದ ಕಾಮಗಾರಿ ವಿಷಯದ ಬಗ್ಗೆ ಆ ಟೆಂಡರ್ ಆದವನ್ನ ಕಾಂಟ್ರಾಕ್ಟರ್ನ ನೇರವಾಗಿ ನಾನು ಕರೆಸಿಸಿ ಇಮಿಡಿಯೇಟ್ ತುರ್ತಾಗಿ ಕ ಇಲ್ಲ ಇದೊಂದು ಗಾರ್ಡನ್ ಮಾಡಬೇಕು, ಚೆನ್ನಾಗಿ ಮಾದರಿ ಗಾರ್ಡನ್ ಆಗಿ ಮಾಡಬೇಕು, ಇದೊಂದು ಅಂಬೇಡ್ಕರ್ ಸರ್ಕಲ್ ಚೆನ್ನಾಗಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ನಾನೇ ನಿಜವಾಗ್ಲೂ ಹೇಳಿ ಆ ಈ ವಿಷಯದ ಬಗ್ಗೆ ಮತ್ತು ಸಮಾಜದ ಹಿರಿಯರನ್ನ ಕರೆಸಿಸಿ ಅವ್ರ ಜೊತೆ ನಾನು ಡಿಸ್ಕಷನ್ ಮಾಡಿ ಇಮಿಡಿಯೇಟ್ ತುರ್ತಾಗಿ ಕಾಮಗಾರಿಯನ್ನು ಮಾಡಿದ್ದೇವೆ. ಆ ಜಸ್ಟ್ ಕಾಮಗಾರಿಯಲ್ಲಿ ಕೂಡ ಈಗ ತಟಸ್ಥಗೊಂಡಿದೆ. ಆ ಮತ್ತು ನಾನು ಅವ್ರು ಸುಮಾರು ತ ಈಗ ನಗರೋತ್ಥಾನ ಕಾಮಗಾರಿ ಇರುವುದರಿಂದ ಅವರಿಗೆ ಎರಡರಿಂದ ಮೂರು ನೋಟಿಸನ್ನು ಕೂಡ ಈಗ ಕಾಮಗಾರಿ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಯಾವುದೇ ಕಾಮಗಾರಿ ವಿಳಂಬ ರೀತಿಯಲ್ಲಿ ಮಂದಗತಿಯಲ್ಲಿ ಕೆಲಸ ಮಾಡೋದನ್ನು ನಾನು ಅವರಿಗೆ ಸುಮಾರು ಸಲ ನೋಟಿಸನ್ನು ಕೊಟ್ಟು ಇಮಿಡಿಯೇಟ್ಲಿ ತುರ್ತಾಗಿ ಕೆಲಸ ಕಾರ್ಯನಿರ್ವಹಿಸಬೇಕು ಅಂತಲೂ ಕೂಡ ಅವರಿಗೆ ನಾನು ಮೌಖಿಕವಾಗಿ.
ಹೌದ್ರಾ? ಈಗ ಎಲ್ಲಿ ಮಾಡ್ಬೇಕು ಹೇಳ್ರಿ? ವರ್ಷಾನ್ಗಟ್ಲೆ ಐತಿ ಇದು. ಈ ನಮೂನಿ ನಾವು ಹದಿನೈದು ದಿನ ಆತ ಇವತ್ತು ಬೆಳಕ್ ಬಂದೈತಿ. ನಮ್ಮ ಲಕ್ಷ್ಮೇಶ್ವರ ತಾಲೂಕಿನ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎಲ್ಲೈತಿ ನೀವ ತೋರ್ಸ್ಕೊಟ್ಟು ಬಿಡ್ರಿ. ನಾವು ನೀವಲ್ಲ ಸಾರ್ವಜನಿಕರು ಎಲ್ಲಿ ಮೇಲೆ ಹಾಕ ನಾವು ಬಂದು ಮೊನ್ನೆ ಸಂವಿಧಾನ ಸಮರ್ಪಣಾ ದಿನ ಐತಿ, ಎಲ್ಲಿ ಹಾಕ್ಬೇಕು ನಾವು ಮಾಲಿನ? ಗದಿಗೆ ಹೋಗ್ಬೇಕಾ ಏನ? ಇನ್ನು ಸಿರಟ್ಟಿಗೆ ಹೋಗೋಣ ಏನ? ಮತ್ತೆ ಲಕ್ಷ್ಮೇಶ್ವರ ತಾಲೂಕು ಅಂತಂದು ಎದಕ್ಕೆ ಘೋಷಣೆ ಮಾಡ್ಬೇಕು ಇದನ್ನ? ಇದನ್ನ ಯಾಕೆ ಅಂಬೇಡ್ಕರ್ ಸರ್ಕಲ್ ಮಾಡ್ಬೇಕಾಯ್ತು? ಇದನ್ನ ಬಿಟ್ಟು ಬಿಡೋಕಿಲ್ರಿ. ಯಾವ್ದ್ರ ಗುಡಿ ಗುಂಡಾರ ಕಟ್ಕೊಂತಿದ್ರ.
ಕೇಳ್ರಿ, ಎಲ್ಲರೂ ಅವ್ರು ಸರ್ ಮಾಡೋದು ಎಲ್ಲೈತಿ? ಆ? ಪ್ರತಿ ಒಂದು ಸಲ ನೀವು ಯಾರು ಯಾರು ಬರಕತ್ತಾರ ಅಂದ್ರೆ ಅರ್ಥ ನಮ್ಮ ಅಕ್ಕಿ ಬಂದ್ ನೋಡ್ತೀರಿ. ಅಲ್ರಿ, ನಮ್ಮ ಮರ ನಮ್ಮ ಮರ ನಾವ್ ಇಡೀ ಊರ ಸ್ವಚ್ಛ ಮಾಡಿ ಬಿಡ್ತೀವಿ.
ಇವ್ರ ಮ್ಯಾಗ ಅದಾನ ಇನ್ನೊಬ್ಬ.
ಏನ್ ಮಾಡ್ತೀರಿ ನೀವು ಸ್ವಚ್ಛ?
ಸಸ್ಪೆಂಡ್ ಮಾಡ್ರಿ ಅವನ್ನ.
ಅವನ್ನ ಎಷ್ಟೊತ್ತು ಫೋನ್ ಹಚ್ಚಿದ್ರಿ
ಅವನ್ನ ಮನ್ಯಾಗ ಇಟ್ಟು ಪಗಾರ ಕೊಡ್ತೀರಿ, ಅವ್ನ ಮನ್ಯಾಗ ಇಟ್ಟು ಪಗಾರ ಕೊಡ್ತೀರಿ.
ಅವ ಏನ್ರಿ? ಕರ್ರಿ ಅವನ.
ಮತ್ತೆ ಬಿಡಿಯದಾಗ ಅದಾರ ಅವ್ರ ಮನ್ಯಾಗ ಕುಂತ್ರ ಪಗಾರ ಕೊಡ್ತಾರ ಅವ್ರನ್ನ.
ಸಸ್ಪೆಂಡ್ ಮಾಡ್ರಿ ಅಂತಾರನ. ನಮ್ಮರ ಇರ್ಲಿ ಅವ್ರ, ದುಡಿಯಂಗಿಲ್ಲ,
ಮೊನ್ನೆ ಒಂದೂವರೆ ತಿಂಗಳು ಬಂದಿಲ್ಲ ಕೆಲ್ಸಕ್ಕೆ ಅವ.
ಯಾರಾದ್ರೇನ್ರಿ ಅಧಿಕಾರಿ ಮೇಲೆ ಯಾವನ ರೇಖ ಇಲ್ರಿ, ತೆಗೆದು ಒಕ್ಕಟ್ಟು ಬಿಡ್ರಿ ಅವನ.
ಮಾಡ್ರಿ ಅಂತಾರ.
ಅವ ಏನ್ರಿ ಇಪ್ಪತ್ನಾಲ್ಕು ತಾಸ ಕುಡ್ಕೊಂಡ್ ಬಾರ್ ಅಂಗಡಿ ಇರ್ತಾನ, ಅವ ಯಾಕೆ ಸೂಪರ್ವೈಸರ್ ಹಾಕಿರ್ರಿ ಅವ? ಹತ್ರ ಅವ್ನ ಸೆಲ್ಕಿ ತಗೊಂಡ್ ಗಡ್ರಿಗೆ ಹತ್ರ ಅವ್ನ ಹೊಳ್ಳಿ. ಇಪ್ಪತ್ನಾಲ್ಕು ತಾಸು ನಾವು ಫೋನ್ ಹಚ್ಚಿ ಗುಟ್ಲೆ ಇಮಿಡಿಯೇಟ್ ಇರ್ತಾನವ.
ಅಂತರ್ನ ಸಸ್ಪೆಂಡ್ ಮಾಡ್ರಿ, ಅಮಾನತ್ ಮಾಡ್ರಿ.
ಮತ್ತೆ ಅನ್ಬಾರ್ದು ನಾವು. ಆಗಲ್ ಫೋನ್ ಹಚ್ಚಿವಿ, ಆಗಲ್ ತಕ್ಷಣ ಬಂದು ಲೇಬರ್ ಕಳ್ಸ್ಕೊತಾನವ.
ನೌಕರಿ ಮಾಡಬಾರ್ದು ನೀವು ದಯವಿಟ್ಟು. ಈ ರಾಷ್ಟ್ರೀಯ ಒಬ್ಬ ಪಿತಾಮಹನಿಗೆ ಇಂಥದ್ದು ಸಂವಿಧಾನ ಪಿತಾಮಹನಿಗೆ ನೀವು ಇಂಥದ್ದು ದ್ರೋಹ ಬಗೀತೀರಿ ಅಂತಂದ್ರೆ ಮತ್ತು ಹಂಗಾದ್ರೆ ನೀವು ಯಾವ ಸಂವಿಧಾನ ವ್ಯಾಪ್ತಿ ಒಳಗೆ ನೀವು ಈ ನೌಕರಿಯನ್ನು ಗಿಟ್ಟಿಸ್ಕೊಂಡು ಇಲ್ಲಿ ನೌಕರಿ ಮಾಡಕ್ಕೆ ಬಂದಿರಿ?